ಓಕೆ, ಈಗ ಹೇಗಾಯ್ತು? ಸುಮಾರು 20-24 ನಿಮಿಷಗಳ ಕಾಲ ಈ ಒಂದು ಆಪರೇಷನ್ ಸಿಂಧೂರ ಮಾಡಿದ್ರಲ್ಲ, ಹೇಗಿತ್ತು ಅನ್ನುವಂತಹ ಚಿತ್ರಣವನ್ನ ನಿಮ್ಮ ಕಣ್ಣಿಗೆ ಕಟ್ಕೊಡುವ ಕೆಲಸ ನಿಮ್ಮ ಗ್ಯಾರಂಟಿ ನ್ಯೂಸ್ ಮಾಡುತ್ತೆ. ಬನ್ನಿ, ಇದರಲ್ಲಿ ನಮ್ಮ ಬೆಂಗಳೂರಿನ ಡ್ರೋನ್ ಕೆಲಸ ಕೂಡ ಹೇಗಿತ್ತು ಅಂತ ನೋಡೋಣ. ಕಮಿಕಾಜೆ ಅಂದ್ರೆ ಈ ಡ್ರೋನ್ ಇದೆಯಲ್ಲ, ಈ ಕಮಿಕಾಜೆಯ ಶಕ್ತಿ ಹೇಗಿರುತ್ತೆ ಗೊತ್ತಾ? ಸೂಸೈಡ್ ಡ್ರೋನ್ ಅಂತಲೇ ಇದಕ್ಕೆ ಹೆಸರುವಾಸಿ. ಸೆಕೆಂಡ್ಗೆ 40 ಮೀಟರ್ ಸ್ಪೀಡ್ ಅಲ್ಲಿ ಈ ಡ್ರೋನ್ ನುಗ್ಗುತ್ತೆ. ಸೆಕೆಂಡ್ಗೆ 40 ಮೀಟರ್ ಸ್ಪೀಡ್ ನಲ್ಲಿ ಈ ಡ್ರೋನ್ ಫಾಸ್ಟ್ ಆಗಿ ಮೂವ್ ಆಗುತ್ತೆ. ಕಮಿಕಾಜೆ ಡ್ರೋನ್ ಏನಿದೆಯಲ್ಲ, ಇದರ ಅಟ್ಯಾಕ್ ವ್ಯಾಪ್ತಿ ಸುಮಾರು 1.5 ಕಿಲೋಮೀಟರ್ನ ಅದು ಆಕ್ರಮಿಸ್ಕೊಳ್ಳುತ್ತೆ. 1.5 ಕಿಲೋಮೀಟರ್ ತನಕ ಪರಿಣಾಮ ಬೀರುತ್ತೆ. HD camera ಹೊಂದಿರುತ್ತೆ, ನ್ಯಾವಿಗೇಷನ್ ಇರುತ್ತೆ, ಜಾಮರ್ ವಿರೋಧಿ ತಂತ್ರಜ್ಞಾನ ಇರುತ್ತೆ. ನ್ಯಾವಿಗೇಷನ್ ಅಂದ್ರೆ ಇದೇ ದಾರಿಯಲ್ಲಿ ಕರೆಕ್ಟ್ ಆಗಿ ಹೋಗ್ಬೇಕು ಅಂತ. ಅಂಡ್ ಕ್ಯಾಮ್ರಾ ವರ್ಕ್ ಚೆನ್ನಾಗಿರುತ್ತೆ. ಒಂದು ಡ್ರೋನ್ ನ ಬೆಲೆ ಸುಮಾರು 30,000 ರೂಪಾಯಿ ಅಂತ ಹೇಳಲಾಗ್ತಾ ಇದೆ. ನಮ್ಮ ರಾಜ್ಯದ ರಾಜಧಾನಿಯಲ್ಲಿ ಅದನ್ನ ರೆಡಿ ಮಾಡಿದ್ದಾರೆ. ಒಮ್ಮೆ ದಾಳಿ ಮಾಡಿದ್ರೆ ಡ್ರೋನ್ ಮತ್ತೆ ಉಪಯೋಗಕ್ಕೆ ಬರಲ್ಲ. ಅದನ್ನ ಹೇಳಿದ್ದು ಆತ್ಮಾಹುತಿ ಬಾಂಬ್ ದಾಳಿಕೋರರು ಮಾಡ್ತಾ ಇದ್ದದನ್ನ ಕೇಳಿದ್ರಲ್ಲ, ಇಲ್ಲಿ ಅದು ಆ ಕೆಲಸವನ್ನ ಡ್ರೋನ್ ಮಾಡಿದೆ. ತನ್ನ ಕೆಲಸವನ್ನ ಮುಗಿಸುತ್ತೆ, ಅಗೇನ್ ಅದು ವಾಪಸ್ ಕೆಲಸಕ್ಕೆ ಬರಲ್ಲ, ಅದು ಕೂಡ ಅಲ್ಲೇ ಧ್ವಂಸ ಆಗುತ್ತೆ. ಹೀಗಾಗಿ ಇದನ್ನ ಸೂಸೈಡ್ ಡ್ರೋನ್ ಅಂತ ಕೂಡ ಕರೀತಾರೆ. ಅಂದ್ರೆ ನಮ್ಮ ನಿರ್ದಿಷ್ಟ ಗುರಿಯನ್ನ ತಲುಪಿ ಮತ್ತು ಆ ಕೆಲಸವನ್ನ ಮುಗಿಸಿ ಅದು ಕೂಡ ತನ್ನನ್ನ ಅಂತ್ಯಗೊಳಿಸ್ಕೊಳ್ಳುತ್ತೆ, ಅಥವಾ ಅದ್ರ ಕೆಲಸ ಮುಗ್ದು ಹೋಗ್ಬಿಡುತ್ತೆ ಅಲ್ಲಿಗೆ, ಮತ್ತೆ ಅದನ್ನ ಪುನರ್ಬಳಕೆ ಆಗಲ್ಲ ಅದ್ರನ್ನ. ಕಮಿಕಾಜೆ ಡ್ರೋನ್ ನಿಂದ ಆಪರೇಷನ್ ಸಿಂಧೂರವನ್ನ ಬಹಳ ಯಶಸ್ವಿಯಾಗಿ ಮಾಡಿ ಮುಗಿಸಿದ್ದಾರೆ. ಹೊಡಿರಿ ಸಲಾಂ ನಮ್ಮ ರಾಜ್ಯದ ರಾಜಧಾನಿಗೆ. IT BT city, Silicon City Bengaluru Operation ಸಿಂಧೂರದಲ್ಲಿ ಬಹಳ ಮಹತ್ತರ ಮೇಜರ್ ರೋಲ್ ಅನ್ನ ಪ್ಲೇ ಮಾಡಿದೆ. ಬಹಳ ಹೆಮ್ಮೆ ಅಲ್ವಾ? ಇಷ್ಟೋ ತನಕ ನಾವು ನಮ್ಮ ರಾಜ್ಯದ ಸೊಸೆ ಅಂತ ಕೊಂಡಾಡ್ತಾ ಇದ್ವಿ ಕುರೇಶಿ ಅವ್ರನ್ನ. ಮತ್ತೊಂದ್ ಕಡೆ ಇದನ್ನ ಬಿಟ್ಟೇ ಬಿಟ್ಟಿದೀವಿ ನೋಡಿ. ಕಮಿಕಾಜೆ ನಿನ್ನೆಯಿಂದ ಓದ್ತಾ ಇದ್ವಿ ನಾವು, ಈ ಹೆಸರನ್ನ ಹೇಳ್ತಾ ಇದ್ವಿ ನಿಮ್ಗೆ, ಆ ಡ್ರೋನ್ ಯಾವುದು ಅಂತ. ಬಟ್ ಅದ್ ನಮ್ಮೂರಲ್ಲೇ ತಯಾರಾಗಿದ್ದು ಈಗ ಗೊತ್ತಾಗ್ತದೆ ನೋಡಿ. ಕಮಿಕಾಜೆ ಡ್ರೋನ್ ನಿಂದ ಆಪರೇಷನ್ ಸಿಂಧೂರವನ್ನ ಬಹಳ ಯಶಸ್ವಿಯಾಗಿ ನಡೆಸಲಾಗಿದೆ. ಅದರ ವ್ಯಾಪ್ತಿ ಹೇಗೆ, ಅದರ ಸ್ಪೀಡ್ ಏನು, ಅದರ ತಾಕತ್ತೇನು ಅನ್ನುವಂಥದ್ದನ್ನ ಕೂಡ ನೋಡ್ತಾ ಇದೀವಿ ನಾವು. ಎಸ್, ಅದು ಪುನರ್ಬಳಕೆಗೆ ಬರುತ್ತೆ ಅಂದ್ರೆ ಇಲ್ಲ. ಮತ್ತು ಅದರ ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿರುತ್ತೆ. ಎಸ್, POK Pak ಮೇಲೆ ಸಿಡಿದ ಕಮಿಕಾಜೆ ಡ್ರೋನ್ ತನ್ನ ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದೆ. ಗುರಿಯನ್ನ ಫಿಕ್ಸ್ ಮಾಡ್ಕೊಂಡೇ ಈ ಡ್ರೋನ್ ಅನ್ನ ಆಪರೇಟ್ ಮಾಡ್ತಾರೆ. ಅದು ಅಲ್ಲಿ ಅದ್ಭುತವಾಗಿ ಕಾರ್ಯವನ್ನ ನಿರ್ವಹಿಸಿದೆ, ಕೆಲಸವನ್ನ ಮುಗಿಸ್ಕೊಂಡ್ ಬಂದಿದೆ. AI ಮುಖಾಂತರ ಕಾರ್ಯಾಚರಣೆಯನ್ನ ಕಮಿಕಾಜೆ ನಡೆಸುತ್ತೆ. ಅಂದ್ರೆ ಬರ್ತಾ ಇರುವಂತಹ ಅಪ್ಡೇಟೆಡ್ ವರ್ಷನ್, ಹೊಸ ಹೊಸ ಟೆಕ್ನಾಲಜಿಗಳನ್ನ ಬಳಸ್ಕೊಂಡು ಇದನ್ನ ಆಪರೇಟ್ ಮಾಡ್ತಾರೆ. ಸುಮಾರು 40 ಕಿಲೋಮೀಟರ್ ದೂರದ ಟಾರ್ಗೆಟ್ ಅನ್ನ ಈ ಡ್ರೋನ್ ಉಡಾಯಿಸಿದೆ. ಅಂದ್ರೆ ಇದರ ವೇಟ್ ಕೆಪಾಸಿಟಿ ಏನಪ್ಪಾ ಅಂದ್ರೆ 5 ಕೆಜಿನ ಹೊತ್ಕೊಂಡು ಹೋಗುತ್ತಂತೆ, 5 ಕೆಜಿ. ರಷ್ಯಾ ಯುಕ್ರೇನ್ ಯುದ್ಧದಲ್ಲೂ ಕೂಡ ಇದನ್ನ ಬಳಸ್ಕೊಂಡಿದ್ರು. ಈಗ ತೀರಾ ನಿಮಗೆ ಇನ್ನೊಂದು ಅಚ್ಚುಕಟ್ಟಾಗ್ಬೇಕು ಅಂತ ಹೇಳಿದ್ರೆ, ಉರಿ ಸಿನಿಮಾ ಎಲ್ಲರೂ ಕೂಡ ನೋಡಿದ್ದೀರಾ, ಅದರಲ್ಲಿ ಒಂದು ಡ್ರೋನ್ ರೀತಿಯಲ್ಲಿ ಪಕ್ಷಿ ಹಾರಾಡ್ಕೊಂಡು ಹೋಗುತ್ತೆ. ಪಕ್ಕದ ದೇಶಕ್ಕೆ ಹೋಗಿ ಅಲ್ಲಿ ಆ ಮನೆಯಲ್ಲಿ ಅಥವಾ ರೂಮಲ್ಲಿ ಯಾರು ಯಾರು ಇದ್ದಾರೆ, ಎಷ್ಟು ಜನ ಇದ್ದಾರೆ, ಎಲ್ಲೆಲ್ಲಿ ಕೂತಿದ್ದಾರೆ, ಅವೆಲ್ಲವೂ ಕೂಡ ಅಬ್ಸರ್ವ್ ಮಾಡುತ್ತೆ. ಅಂದ್ರೆ ಅಲ್ಲಿಗೆ ಒಂದು ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಾರೆ. ಆ ಕ್ಯಾಮ್ರಾವನ್ನ ಇಲ್ಲಿ ಕೂತ್ಕೊಂಡು ನಾವು ಆಪರೇಟ್ ಮಾಡ್ಬೋದು, ನೋಡ್ಬೋದು. ಆ ಮಹತ್ತರ ಪಾತ್ರವನ್ನ ಕಮಿಕಾಜೆ ಡ್ರೋನ್ ನಮ್ಮ ರಾಜ್ಯದ ರಾಜಧಾನಿಯಲ್ಲಿ ತಯಾರು ಮಾಡಿರುವಂತಹ ಡ್ರೋನ್ ಬಹಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಕೆಲಸವನ್ನ ನಿರ್ವಹಿಸಿದೆ. ಬೆಂಗಳೂರಿನಲ್ಲೇ ಈ ಸ್ಕೈ ಸ್ಟ್ರೈಕರ್ ಡ್ರೋನ್ ರೆಡಿಯಾಗಿದೆ. ಇದನ್ನ ಬಳಸಿ ಪಾಕ್ ಮೇಲೆ ದಾಳಿ ಮಾಡಲಾಗಿದೆ. ಇದಕ್ಕಿಂತ ಹೆಮ್ಮೆ ಇನ್ನೇನು ಬೇಕು? ನಮ್ಮ ರಾಜ್ಯದ ರಾಜಧಾನಿಯೂ ಕೂಡ ಆ ಆಪರೇಷನ್ ಸಿಂಧೂರದಲ್ಲಿ ಒಂದು ದೊಡ್ಡ ಪಾಲನೆ ಪಡೆದುಕೊಂಡಿದೆ. ಎಸ್, ಪ್ಲಾನ್ ಮಾಡಿದವ್ರು ಯಾರೇ ಇರ್ಬೋದು, ಎಷ್ಟೇ ಅಚ್ಚುಕಟ್ಟಾಗಿ ಪ್ಲಾನ್ ಮಾಡಿರ್ಬೋದು, ಆ ಪ್ಲಾನ್ ಸಕ್ಸಸ್ ಆಗೋದಕ್ಕೆ ತನ್ನ ಆ ಒಂದು ಪ್ರಯತ್ನ, ತನ್ನ ಶ್ರಮ ಬೆಂಗಳೂರ್ದು ಇದೆ ಅನ್ನುವಂಥದ್ದು ನಮ್ಮೆಲ್ಲರ ಖುಷಿ, ನಮ್ಮೆಲ್ಲರ ಹೆಮ್ಮೆ. ಇಟ್ಟಂತಹ ಗುರಿಯನ್ನ ಮಿಸ್ ಮಾಡುವಂತಹ ಸಾಧ್ಯವೇ ಇಲ್ಲ, ಚಾನ್ಸೇ ಇಲ್ಲ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಎಸ್ ಮತ್ತು ಚಾನೆಲ್ನ ಎಡಿಟರ್ ಸತೀಶ್ ಆಂಜನಪ್ಪ ನೀಡ್ತಾರೆ. ಸತೀಶ್, ಬಹಳ ಹೆಮ್ಮೆ. ಇಷ್ಟು ತನಕ ನಾವು ನಮ್ಮೂರಿನ ಸೊಸೆ ಬಗ್ಗೆ ಮಾತಾಡ್ತಾ ಇದ್ವಿ, ಮತ್ತೊಂದ್ ಕಡೆ ಮಹತ್ತರ ಪಾತ್ರ ವಹಿಸಿದ ಡ್ರೋನ್ ಕೂಡ ನಮ್ಮೂರಿಂದ ಅಂದಾಗ ಇದಕ್ಕಿಂತ ಹೆಮ್ಮೆ ಇನ್ನೇನ್ ಬೇಕು ರಾಜಧಾನಿ ಬೆಂಗಳೂರಿಗಲ್ವಾ ಸತೀಶ್?
ಎಸ್ ವಿದ್ಯಾ, ಆಪರೇಷನ್ ಸಿಂಧೂರ ನಾವು ಕಳೆದ ನಿನ್ನೆಯಿಂದ ಮಾತಾಡ್ತಾನೆ ಇದ್ದೀವಿ, ಇದಕ್ಕೆ ಡ್ರೋನ್ ಯೂಸ್ ಮಾಡಿದ್ರು ಅಂತ. ಸೊ ಇವತ್ತು ಅದರ ಮತ್ತಷ್ಟು ಅಪ್ಡೇಟ್ಸ್ ನಮ್ಗೆ ಗೊತ್ತಾಗ್ತಾ ಇದೆ. ಇಡೀ ಪ್ರಪಂಚ, ಇಡೀ ದೇಶ ಇವತ್ತು ಆಪರೇಷನ್ ಸಿಂಧೂರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಭಾರತ ಯಾವ ಮಟ್ಟಕ್ಕೆ ಪ್ಲಾನ್ ಮಾಡ್ತು, ವಿಶೇಷವಾಗಿ ನಾವು ಪಾಕಿಸ್ತಾನದ ಗಡಿಯೊಳಗಡೆ ನಮ್ಮ ಜನರನ್ನ ಕಳಿಸ್ದೇನೆ ನಾವು ಹೇಗೆ ಅಟ್ಯಾಕ್ ಮಾಡಿದ್ವಿ, ಈ ಒಂದು ರೀತಿ ನಿಬ್ಬೆರಗಾಗ್ತಾ ಇದ್ದಾರೆ ಭಾರತದ ಪ್ಲಾನ್ಗೆ. ಸೊ ಆ ಒಂದು ಪ್ಲಾನ್ ರೂಪುಗೊಂಡಿದ್ದು, ಆ ಪ್ಲಾನ್ಗೆ ಸಹಕಾರ ಕೊಟ್ಟಿದ್ದು, ಆ ಪ್ಲಾನ್ ಎಕ್ಸಿಕ್ಯೂಟ್ ಆಗಿದ್ದು ನಮ್ಮ ಬೆಂಗಳೂರಿನ ಡ್ರೋನ್ಗಳ ಮುಖಾಂತರ ಅನ್ನೋದು ಬಹು ಹೆಮ್ಮೆ ಪಡುವಂತಹ ವಿಚಾರ. ಸೊ ಈ ಒಂದು ಟೆಕ್ನಾಲಜಿ ನಾವು ನಿನ್ನೆ ಎಲ್ಲ ಮಾತಾಡಿದ್ವಿ, ಕಾಮಿಕಾಜೆ ಡ್ರೋನ್ ಹೇಗೆ ಕೆಲಸ ಮಾಡುತ್ತೆ, ಯಾವ ಥರ ಅದನ್ನ ಪ್ರತಿದಾಳಿಯನ್ನು ಎದುರಿಸುತ್ತೆ, ಎಲ್ಲಿ ನಾವು ಪಾಯಿಂಟ್ ಔಟ್ ಮಾಡಿ ನಿಖರವಾದ ಸ್ಥಳ ಮತ್ತು ನಿಖರವಾದ ಒಂದು ನಿರ್ದಿಷ್ಟವಾದ ಸ್ಥಳ ಮತ್ತು ನಿಖರವಾದ ಒಂದು ಸ್ಪೇಸ್ಗೆ ಹೋಗಿ ಅಟ್ಯಾಕ್ ಮಾಡ್ತೀವಿ, ಇದೆಲ್ಲವೂ ಕೂಡ ನಾವು ನಿನ್ನೆಯಿಂದ ಮಾತನಾಡ್ಕೊಂಡೇ ಬಂದಿದ್ವಿ. ಬಟ್ ಈ ಒಂದು ಡ್ರೋನ್ಗಳು ಎಲ್ಲಿ ತಯಾರಾಗ್ತವೆ ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇರಲಿಲ್ಲ. ಬಟ್ ಇವತ್ತು ಅದರ ಬಗ್ಗೆ ಸ್ಪಷ್ಟ ಮಾಹಿತಿ ಸಿಗ್ತಾ ಇದೆ. ನಮ್ಮ ಬೆಂಗಳೂರಿನಲ್ಲಿ ಈ ಒಂದು ಡ್ರೋನ್ಗಳ ತಯಾರಿ ಆಗಿದೆ. ವಿಶೇಷ ಏನಪ್ಪ ಅಂದ್ರೆ ಆಲ್ಫಾ ಡಿಸೈನ್ ಟೆಕ್ನಾಲಜಿ ಅಂತ ಒಂದು ಸಂಸ್ಥೆ, ಬೆಂಗಳೂರಿನ ಸಂಸ್ಥೆ ಆಲ್ಫಾ ಡಿಸೈನ್ ಟೆಕ್ನಾಲಜಿ ಒಂದು ಸಂಸ್ಥೆ. ಈ ಸಂಸ್ಥೆಗೆ ಈ ಒಂದು ಡ್ರೋನ್ಗಳ ತಯಾರಿಕೆಗೆ ಸಹಕಾರ ಕೊಟ್ಟಿದ್ದು ಇಸ್ರೇಲ್ನ ಒಂದು ಸಂಸ್ಥೆ. ಸೊ ಇಸ್ರೇಲ್ ಈ ರೀತಿಯ ಕಾಮಿಕಾಜೆ ಡ್ರೋನ್ಗಳು ಅತ್ಯಂತ ಹೆಚ್ಚು ಉಪಯೋಗ ಆಗಿದ್ದು ಇಸ್ರೇಲ್ನಲ್ಲಿ. ಇಸ್ರೇಲ್ ಈ ಒಂದು ಟೆಕ್ನಾಲಜಿಯನ್ನು ಭಾರತಕ್ಕೆ ಕೊಟ್ಟಿದೆ. ಅದರಲ್ಲೂ ಕೂಡ ಬೆಂಗಳೂರಿನ ಆಲ್ಫಾ ಡಿಸೈನ್ ಕಂಪ್ನಿ ಏನಿದೆ, ಇಸ್ರೇಲ್ನ ಈ ಕಂಪನಿ ಜೊತೆ ಬೆಂಗಳೂರಿನ ಆಲ್ಫಾ ಡಿಸೈನ್ ಎರಡು ಜಂಟಿಯಾಗಿ ಇಬ್ಬರ ಸಹಯೋಗದೊಂದಿಗೆ ಈ ಒಂದು ಏನು ಡ್ರೋನ್ಗಳ ತಯಾರಿಕೆಯಲ್ಲಿ ಭಾಗವಹಿಸಿದ್ರು. ಸ್ಕೈ ಸ್ಟ್ರೈಕರ್ ಹೆಸರೇ ಹೇಳ್ತಾ ಇದೆ, ಸ್ಕೈ ಸ್ಟ್ರೈಕರ್ ಅಂತ, ಅಂದ್ರೆ ಆಕಾಶದಲ್ಲಿ ನುಗ್ಗಿ ಹೊಡಿತೀವಿ ಅಂತ. ಕೆಲವೊಂದಿಷ್ಟು ನೀವು ಆಗಲೇ ಒಂದು ವಿಜುವಲ್ಸ್ ಅನ್ನು ನೋಡಿದ್ರಿ, ಯಾವ ತರ ಗುರಿಯನ್ನ ಇಟ್ಟು ನಾವು ಹೊಡಿಬಹುದು ಅಂತ. ಒಂದು ನಿರ್ದಿಷ್ಟವಾದ ಒಂದು ಯಾವುದೇ ಒಂದು ಮನೆಯನ್ನ ಗುರಿಯಾಗಿಟ್ಕೊಂಡು ದಾಳಿ ಮಾಡಬಹುದು, ಒಂದು ಕಾರನ್ನು ಕೂಡ ಗುರಿಯಾಗಿಟ್ಕೊಂಡು ದಾಳಿ ಮಾಡಬಹುದು. ಯಾವುದೋ ಒಂದು ಕಾರು ಹೋಗ್ತಾ ಇದ್ರೆ ಆ ಕಾರನ್ನ ಪಾಯಿಂಟ್ ಔಟ್ ಮಾಡಿ ಈ ಒಂದು ಡ್ರೋನ್ ಅನ್ನ ಬಳಸಿ ಕಾರನ್ನು ಕೂಡ ಸ್ಫೋಟ ಮಾಡಬಹುದು. ಅಷ್ಟೊಂದು ವಿನೂತನವಾದ ಟೆಕ್ನಾಲಜಿ ಈ ಒಂದು ಡ್ರೋನ್ಗಳಲ್ಲಿ ಇದೆ. ಇದೊಂದು ಎಲ್ಲಿ ತಯಾರಾಯ್ತಪ್ಪ ಅಂತ ನೋಡೋದಾದ್ರೆ ಇದು ದೇವನಹಳ್ಳಿಯಲ್ಲಿ ನಮ್ದು ಏರೋಸ್ಪೇಸ್ ಪಾರ್ಕ್ ಇದೆ. ವಿದ್ಯಾ ದೇವನಹಳ್ಳಿ ನಮ್ಮ ಬೆಂಗಳೂರು ಏರ್ಪೋರ್ಟ್ ಏನಿದೆ ಅಲ್ಲೇ ಏರ್ಪೋರ್ಟ್ನಿಂದ ಒಂದು 2 ಕಿಲೋಮೀಟರ್ ಹಿಂದೆ ಬಂದರೆ ಏರೋಸ್ಪೇಸ್ ಪಾರ್ಕ್ ಇದೆ. ಅಲ್ಲಿ ಈ ಒಂದು ಡ್ರೋನ್ಗಳ ತಯಾರಿ ಆಯಿತು. ಎಸ್, ಏರೋಸ್ಪೇಸ್ ಪಾರ್ಕಲ್ಲಿ ಆಲ್ಫಾ ಡಿಸೈನ್ ಟೆಕ್ನಾಲಜಿಯ ಒಂದು ಸಂಸ್ಥೆ ಇದೆ. ಅವರು ಇಡೀ ಬಿಡಿ ಭಾಗಗಳೆಲ್ಲ ಸೇರಿಸಿ ಎಲ್ಲ ಟೆಕ್ನಾಲಜಿಯಲ್ಲಿ ಮಾಡಿ ಈ ಒಂದು ಡ್ರೋನ್ಗಳನ್ನು ತಯಾರು ಮಾಡುವಂಥ ಪ್ಲೇಸ್ ನಮ್ಮ ದೇವನಹಳ್ಳಿಯ ಏರೋ ಪಾರ್ಕಲ್ಲಿ ತಯಾರಾಗಿದೆ. ಇದರ ಹೆಡ್ ಆಫೀಸ್ ಬಂದು ಇಂದಿರಾನಗರಲ್ಲಿದೆ. ಈ ಆಫೀಸು ಆಲ್ಫಾ ಡಿಸೈನ್ ಕಂಪ್ನಿ ಏನಿದೆ ನಮ್ಮ ಬೆಂಗಳೂರಿನ ಕಂಪ್ನಿ, ಇಂದಿರಾನಗರಲ್ಲಿ ಇವರ ಹೆಡ್ ಆಫೀಸ್ ಇದೆ. ಬಟ್ ತಯಾರಿಕೆ ಆಗೋದು ಘಟಕ ಎಲ್ಲ ಕೂಡ ಇರೋದು ದೇವನಹಳ್ಳಿಯ ಏರೋಸ್ಪೇಸ್ ಪಾರ್ಕ್ನಲ್ಲಿ. ಸೊ ಇಡೀ ದೇಶಕ್ಕೆ ಇವತ್ತೇನು ಈ ಒಂದು ಡ್ರೋನ್ಗಳ ಬಳಕೆ ಆಗ್ತಾ ಇದೆ. ಯುದ್ಧ ಡ್ರೋನ್ಗಳು, ಆತ್ಮಾಹುತಿಯಾಗಿ ಬಳಸುವಂತಹ ಡ್ರೋನ್ಗಳಿದು. ಒಮ್ಮೆ ಬಳಸಿದ್ರೆ ಮತ್ತೆ ಬಳಸೋದಕ್ಕಾಗಲ್ಲ ಅಂತ ನೀವಾಗಲೇ ಎಕ್ಸ್ಪ್ಲೈನ್ ಮಾಡ್ತಿದ್ರಿ ಇದರ ಏನು ಆಗುವುಗಳು, ಪಾಸಿಟಿವ್ ಏನು ನೆಗೆಟಿವ್ ಏನಂತ. ಬಟ್ ಈ ಸಂಸ್ಥೆ ಕೆಲವೊಂದಿಷ್ಟು ಮಾಹಿತಿನ ಹಂಚ್ಕೊಳ್ತಾ ಇದೆ ಆಲ್ಫಾ ಡಿಸೈನ್ ಟೆಕ್ನಾಲಜಿ ಕಂಪ್ನಿಯವರು. ಇದು ತುಂಬ ಬಜೆಟ್ ಫ್ರೆಂಡ್ಲಿ. ಯಾಕೆ ನಾವು ಇದನ್ನು ತಗೊಬೋದು, ಇದನ್ನ ಯಾಕೆ ಸೇನೆಗೆ ಯೂಸ್ ಮಾಡ್ಕೊಬೋದು ಅಂದರೆ, ಎಕ್ಸಾಂಪಲ್ ಈಗ ಯಾವುದೇ ಒಬ್ಬ ಯೋಧನನ್ನು ನಾವು ಕಳಿಸ್ತೀವಿ, ಯುದ್ಧಕ್ಕೆ ಕಳಿಸ್ತೀವಿ ಅಥವಾ ಅಟ್ಯಾಕ್ ಮಾಡಕ್ಕೆ ಕಳಿಸ್ತೀವಿ ಅಂದರೆ ಅಲ್ಲಿ ಪ್ರಾಣಾಪಾಯ ಆಗುವಂತಹ ಭೀತಿ ಇರುತ್ತೆ. ನಮ್ಮ ಸೈನ್ಯ ಎಷ್ಟೇ ತಾಕತ್ತಾಗಿರ್ಬೋದು, ಎಷ್ಟೇ ಶಕ್ತಿಶಾಲಿತೆ ಆಗಿರ್ಬೋದು, ಆದರೂ ಕೂಡ ಒಂದು ಪ್ರಾಣ ತುಂಬ ಇಂಪಾರ್ಟೆಂಟ್ ನಮಗೆ. ಹಾಗಾಗಿ ಅದರ ಬದಲು ನಾವು ಈ ಒಂದು ಆತ್ಮಾಹುತಿ ಡ್ರೋನ್ಗಳನ್ನು ಬಳಸಿ ಅನ್ನೋ ಒಂದು ಟೆಕ್ನಾಲಜಿಯನ್ನು ಇಸ್ರೇಲ್ ಭಾರತಕ್ಕೆ ಕೊಟ್ಟಿತ್ತು. ಹಾಗಾಗಿ ಅವ್ರ ಜೊತೆ ಜಂಟಿಯಾಗಿ ಈ ಒಂದು ಡ್ರೋನ್ಗಳನ್ನು ಬಳಸಿದ್ದಾರೆ. ಈಗ ಸಹಜವಾಗಿ ಯಾವುದೋ ಒಂದು ಡ್ರೋನು ನಾವು ದೊಡ್ಡ ಮಟ್ಟದಲ್ಲಿ ಒಂದು ಬಿಲ್ಡಿಂಗನ್ನು ಚಿತ್ರೀಕರಣ ಮಾಡಬೇಕಾದ್ರೆ ಒಂದು ಸಿಟಿಯನ್ನು ಶೂಟ್ ಮಾಡಬೇಕು ಅಂದರೆ ಅದರ ವ್ಯಾಪ್ತಿ ಹೈಟ್ ಸುಮಾರು 1.5 ಕಿಲೋಮೀಟರ್ ಹೋಗುತ್ತೆ ಒಂದು ಡ್ರೋನು. ಅದರ ಬೆಲೆ ಬಂದು 1.5 ಲಕ್ಷ 2 ಲಕ್ಷ ಇರುತ್ತೆ ಪ್ರತಿಯೊಂದು ಡ್ರೋನ್ನ ಬೆಲೆ. ಆ ರೀತಿಯಾಗಿ 1 ಕಿಲೋಮೀಟರ್ ಮೇಲಕ್ಕೆ ಹಾರಬೇಕು, 2 ಕಿಲೋಮೀಟರ್ ಮೇಲಕ್ಕೆ ಹಾರಬೇಕು ಅಂದರೆ ಅದರ ಬೆಲೆ ಸುಮಾರು 1.5ರಿಂದ 2 ಲಕ್ಷ ಇರುತ್ತೆ. ಬಟ್ ಈ ಒಂದು ಡ್ರೋನು ಅತ್ಯಾಧುನಿಕ ಟೆಕ್ನಾಲಜಿಯನ್ನು ಹೊಂದಿದ್ರೂ ಕೂಡ ಆಮೇಲೆ AI ಟೆಕ್ನಾಲಜಿಯನ್ನು ನಾವು ಮನೆಯಲ್ಲೇ ಕುತ್ಕೊಂಡು ಈ ಡ್ರೋನ್ನ ಆಪ್ರೇಟ್ ಮಾಡಬಹುದು, ಮನೆಯಲ್ಲೇ ಕುತ್ಕೊಂಡು ಈ ಡ್ರೋನ್ನ ವ್ಯಾಪ್ತಿ 2 ಕಿಲೋಮೀಟರ್ ಹೋಗಿ ನುಗ್ಗಿ ಹೊಡಿಬಹುದು ಅಂದಾಗ ಇದನ್ನು ನಾವು ಯೂಸ್ ಮಾಡಬಹುದು. ಆ ರೀತಿ ಟೆಕ್ನಾಲಜಿ ಇದೆ. ತುಂಬ ಬೆಲೆ ಕೂಡ ಕಡಿಮೆ ಅಂತ ಹೇಳ್ತಾ ಇದ್ದಾರೆ. 30ರಿಂದ 50 ಸಾವಿರ ರೇಂಜಲ್ಲಿ ಇರಬಹುದು ಅನ್ನೋ ಒಂದು ಲೆಕ್ಕಾಚಾರವನ್ನು ಈಗ ಸಂಸ್ಥೆ ಹೇಳ್ತಾ ಇದೆ. ಬಟ್ ಬೇರೆಯವ್ರಿಗೆ ಈ ಡ್ರೋನ್ಗಳನ್ನು ಮಾರಾಟ ಮಾಡಲ್ಲ. ಯಾಕಂದ್ರೆ ಈ ಡ್ರೋನ್ಗಳು ಪ್ಯೂರ್ಲಿ ಸೇನೆಗೆ ಬಳಸುವಂತಹ ಡ್ರೋನ್ಗಳು. ಏನಪ್ಪ ಬೆಂಗಳೂರಲ್ಲಿ ಡ್ರೋನ್ ತಯಾರಿಕೆ ಮಾಡ್ತಾರೆ, ನಾವೇನಕ್ಕಾದ್ರೂ ಯೂಸ್ ಮಾಡ್ಕೊಬೋದಾ, ಬೇರೆ ರೀತಿಯ ಒಂದು ಭೂಗತ ಚಟುವಟಿಕೆಗಳಿಗೆ, ಅಪರಾಧ ಚಟುವಟಿಕೆಗಳಿಗೆ ಯೂಸ್ ಆಗಬಹುದು ಅನ್ನೋ ಒಂದು ಲೆಕ್ಕಾಚಾರ ಎಲ್ಲ ಕೂಡ ಇದೆ. ಹಾಗಾಗಿ ಈ ಡ್ರೋನ್ಗಳು ಏರೋ ಸ್ಪೇಸ್ ಪಾರ್ಕಲ್ಲೇ ನಿರ್ಮಾಣ ಆಗೋದ್ರಿಂದ ಅಲ್ಲಿ ಒಂದು ಹಬ್ ಇದೆ ನಮ್ಮ ದೇವನಹಳ್ಳಿ ಹತ್ರ, ತುಂಬ ದೊಡ್ಡ ಮಟ್ಟದ ಹಬ್ಬಲ್ಲಿ ಸೇನೆಗೆ ಬೇಕಾದಂಥ ಎಲ್ಲ ಉಪಕರಣಗಳು ಸೇರಿದಂತೆ ಟೆಕ್ನಾಲಜಿಕಲ್ ಎಕ್ವಿಪ್ಮೆಂಟ್ಸ್, ನಾವೀಗೇನು ಕ್ಲೌಡ್ ಸ್ಪೇಸ್ ಎಲ್ಲ ಬಳಸ್ತೀವಿ, ಅದರ ಒಂದು ಹಬ್ಬದ್ದು ಏರೋಸ್ಪೇಸ್ ಪಾರ್ಕು ಅಲ್ಲಿ ತಯಾರಾಗುತ್ತೆ. ಸೇನೆಗೆ, ಪ್ಯೂರ್ಲಿ ಸೇನೆಗೆ ಅಥವಾ ಪೊಲೀಸ್ ಇಲಾಖೆಗೆ, ಟೋಟಲಿ ರಕ್ಷಣಾ ಇಲಾಖೆಗೆ ಏನು ಬೇಕೋ ಎಲ್ಲ ಒಂದು ರೀತಿಯ ಡ್ರೋನ್ಗಳು ಇಲ್ಲಿ ತಯಾರಾಗುತ್ತೆ ವಿದ್ಯಾ.
ಈಗ ಡ್ರೋನ್ ಕಂಪನಿ ಇದೆಲ್ಲ ಆದ ನಂತರ ನಮ್ಮ ಪಾತ್ರ ಅಥವಾ ನಮ್ಮ ರಾಜ್ಯ ರಾಜಧಾನಿಯ ಪಾತ್ರ ಹೇಗಿತ್ತು ಅಂತ ಏನಾದ್ರು ಒಂದು ಪ್ರೆಸ್ ಮೀಟ್ ಮಾಡಿದ್ರ ಸತೀಶ್? ನೋಡಿ, ನಿನ್ನೆನೆ ಆಗಿದೆ, ನಮಗೆ ಸ್ವಲ್ಪ ತಡವಾಗಿ ಸುದ್ದಿ ಗೊತ್ತಾಗ್ತಾ ಇದೆ, ಇದು ನಮ್ಮೂರಿಂದ ಅಂತ ಹೇಳ್ಕೊಳಕ್ಕೆ.
ಎಸ್, ಸಹಜವಾಗಿ ಯಾರಿಗೂ ಗೊತ್ತಿರಲಿಲ್ಲ ಇದು. ಅಂದ್ರೆ ಈ ಡ್ರೋನ್ಗಳನ್ನ ಬಳಸಿದ್ ಗೊತ್ತಾಗಿತ್ತು, ಬಟ್ ಇದು ಎಲ್ಲಿ, ಯಾವ ಕಂಪನಿಯ ಮೇಡ್, ಅಂದ್ರೆ ಎಲ್ಲಿ ತಯಾರಿಕೆ ಮಾಡಲಾಗಿದೆ, ನಾವು ನಿನ್ನೆ ಎಲ್ಲ ಇದ್ರ ಬಗ್ಗೆ ಮಾತಾಡಿದ್ವಿ. ಕಾಮಿಕಾಜೆ ಡ್ರೋನ್ಗಳ ಬಗ್ಗೆ ಇಸ್ರೇಲ್ ಟೆಕ್ನಾಲಜಿ ಅಂತ ನಮ್ಗೆ ಗೊತ್ತಿತ್ತು, ಬಟ್ ಬೆಂಗಳೂರಲ್ಲಿ ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ. ಇವತ್ತು ರಾಷ್ಟ್ರೀಯ ಮಾಧ್ಯಮಗಳು, ಕೆಲವೊಂದಿಷ್ಟು ಮಾಧ್ಯಮಗಳು ಬೆಂಗಳೂರಲ್ಲಿ ತಯಾರಾಗಿದ್ದು ಈ ಒಂದು ಆಲ್ಫಾ ಡಿಸೈನ್ ಟೆಕ್ನಾಲಜಿಯಲ್ಲಿ ಈ ಡ್ರೋನ್ಗಳನ್ನ ಮಾಡಿದ್ರು, ಸ್ಕೈ ಸ್ಟ್ರೈಕರ್ ಡ್ರೋನ್ಗಳನ್ನ ಬೆಂಗಳೂರಲ್ಲಿ ಮಾಡಿದ್ರು ಅಂತ ನ್ಯಾಷನಲ್ ಚಾನಲ್ ಸುದ್ದಿ ಬಂದ ತಕ್ಷಣ ನಮಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಯಿತು. ಬಟ್ ನಮ್ಮ ರಿಪೋರ್ಟರ್ಗೆ ಈಗಾಗಲೇ ಇನ್ಫಾರ್ಮ್ ಮಾಡಿದ್ದೀವಿ, ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ ಅಂತ. ದೇವನಹಳ್ಳಿ ರಿಪೋರ್ಟರ್ ಅಲ್ಲಿ ಹೋಗ್ಬೇಕಾಗುತ್ತೆ. ಬಟ್ ಈ ಕಂಪ್ನಿಯಿಂದ ಆಗಿರ್ಬೋದು ಅಥವಾ ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಬೇರೆ ಈ ರಕ್ಷಣಾ ಇಲಾಖೆಗೆ ಸಂಬಂಧಪಟ್ಟಂತೆ ಈ ಒಂದು ವಿಚಾರಗಳನ್ನ ಇದುವರೆಗೂ ಕೂಡ ಬಹಿರಂಗ ಮಾಡಿಲ್ಲ, ಯಾರು ಕೂಡ ಸುದ್ದಿಗೋಷ್ಠಿ ಮಾಡಿಲ್ಲ ಅಂತ ತಿಳಿಸಿಲ್ಲ. ಬಟ್ ಆ ಒಂದು ಏನು ಆಲ್ಫಾ ಡಿಸೈನ್ ಟೆಕ್ನಾಲಜಿ ಇದೆ, ಬಹುಶಃ ಮುಂದಿನ ದಿನ ಸ್ಪಷ್ಟನೆ ಕೊಡ್ಬೋದು. ಯಾಕಂದ್ರೆ ರಕ್ಷಣಾ ಇಲಾಖೆಯ ವ್ಯಾಪ್ತಿಗೆ ಬರೋದ್ರಿಂದ ಇವರು ಈ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಹೊರ ಹಾಕೋದಿಲ್ಲ ಸಹಜವಾಗಿಯೇ. ರಕ್ಷಣಾ ದೃಷ್ಟಿ, ಹಿತದೃಷ್ಟಿಯಿಂದ ಹೇಗೆ ತಯಾರು ಮಾಡಲಾಯಿತು, ಯಾವತ್ತೂ ನಾವು ಇದ್ರ ಬಗ್ಗೆ ಈಗ ಈ ಡ್ರೋನ್ಗಳನ್ನ ಬಳಕೆ ಮಾಡಿದ್ದಾರೆ ಅಂದ್ರೆ ಬೆಂಗಳೂರಿನ ಈ ಸಂಸ್ಥೆಗೆ ಮಾಹಿತಿ ಇದ್ದೇ ಇರುತ್ತೆ. ಅಂದ್ರೆ ರಕ್ಷಣಾ ಇಲಾಖೆ ಇವತ್ತು ನಾವು ಪಾಕಿಸ್ತಾನಕ್ಕೆ ನುಗ್ಗಿ ಹೊಡಿತೀವಿ ಅಂದ್ರೆ ನಮ್ಗೆ ಇಷ್ಟು ಡ್ರೋನ್ಗಳು ಬೇಕು, ಅದರ ವ್ಯಾಪ್ತಿ ಹೇಗೆ, ಇಡೀ ಕಂಪನಿ ಬಹುಶಃ ಸೇನಾ ಜೊತೆ ಟೈಅಪ್ ಆಗಿ ಅಲ್ಲಿ ಕಾರ್ಯಾಚರಣೆ ಮಾಡಿರುತ್ತೆ. ಹಾಗಾಗಿ ರಕ್ಷಣಾ ವಿಚಾರ ಆಗಿರೋದ್ರಿಂದ ಬಹಿರಂಗವಾಗಿ ಹೇಳಿಕೆ ಕೊಡೋದು ತುಂಬಾ ಅಸಾಧ್ಯ. ಇನ್ನೂ ವಿಚಾರ ಏನಪ್ಪಾ ಅಂದ್ರೆ ವಿದ್ಯಾ, ಈ ಒಂದು ಡ್ರೋನ್ಸ್ ಏನಿದೆ, ಸ್ಕೈ ಸ್ಟ್ರೈಕರ್ ಡ್ರೋನ್ಗಳು, ಈ ಎಲ್ಲ ಡ್ರೋನ್ಗಳು ನಿನ್ನೆ ದಾಳಿ ಆಗ್ಬೇಕಾದ್ರೆ ಎರಡು ಭಾಗದಲ್ಲಿ ಎರಡು ವಿಧದ ರೀತಿಯಾಗಿ ದಾಳಿ ಆಗಿತ್ತು ಭಾರತೀಯ ಸೇನೆ. ಒಂದು ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಂಥದ್ದು, ಇನ್ನೊಂದು POK Pak occupied Kashmir ಭಾಗದಲ್ಲಿ ಆದಂತಹ ದಾಳಿ. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿರ್ತಕ್ಕಂಥ ಒಂದು ವಿಚಾರದಲ್ಲಿ ನಮ್ಮ ರಫೇಲ್ ಸಾಕಷ್ಟು ಅದನ್ನ ರಫೇಲನ್ನ ಬಳಕೆ ಮಾಡಲಾಗಿದೆ ಪಾಕಿಸ್ತಾನ ಭಾಗದಲ್ಲಿ, ಯಾಕಂದ್ರೆ ಡಿಸ್ಟೆನ್ಸ್ ಜಾಸ್ತಿ ಇತ್ತು ಅನ್ನೋ ಕಾರಣಕ್ಕಾಗಿ. POK Pak occupied ಕಾಶ್ಮೀರದಲ್ಲಿ ಏನು ಹೊಡೆದಿದ್ದೀವಿ ನಾವು, ನಮ್ಮ ಗಡಿ ಭಾಗದಿಂದ ಅಥವಾ ಅಂತಾರಾಷ್ಟ್ರೀಯ ಗಡಿ ರೇಖೆಯಿಂದ 6 ಕಿಲೋಮೀಟ್ರು, 8 ಕಿಲೋಮೀಟ್ರು, 10 ಕಿಲೋಮೀಟ್ರು, 12 ಕಿಲೋಮೀಟ್ರು ಈ ಭಾಗದಲ್ಲಿ ಅತಿ ಹೆಚ್ಚು ದಾಳಿಯಾಗಿರ್ತಕ್ಕಂಥದ್ದು. ಈ ಎಲ್ಲ ದಾಳಿಗೆ ಬಳಸಿರ್ತಕ್ಕಂಥದ್ದು ಈ ನಮ್ಮ ಬೆಂಗಳೂರಿನಲ್ಲಿ ತಯಾರಾದಂತಹ ಡ್ರೋನ್ಗಳು, ಏನು ಕಾಮಿಕಾಜೆ ಡ್ರೋನ್ಸ್ ಇದೆ, ಇವೆಲ್ಲವೂ ಈ POK Pak occupied Kashmir ಭಾಗದಲ್ಲಿ ದಾಳಿಯಾಗಿತ್ತು. ಈ ದಾಳಿಗೆ ಬಹುತೇಕ 100% ಬಳಕೆ ಆಗಿರ್ತಕ್ಕಂಥದ್ದು ಈ ಡ್ರೋನ್ಗಳೇ. ಸೊ ಅಲ್ಲಿಗೆ ಸೇನೆ ಇನ್ನು ಮುಂದೆನೂ ಕೂಡ ಈ ರೀತಿಯ ಉಪಟಳ ಆದರೆ, ಉಗ್ರರ ಉಪಟಳ ಆಗಿರ್ಬೋದು ಅಥವಾ ಗಡಿ ಭಾಗದಲ್ಲಿ ಒಂದು 15 ಕಿಲೋಮೀಟ್ರ್ 30 ಕಿಲೋಮೀಟರ್ಗೂ ಕೂಡ ಇದರ ಒಂದು ನಿಯಂತ್ರಣ ಅಂದರೆ ಅಲ್ಲೋಗಿ ಅಟ್ಯಾಕ್ ಮಾಡಬಹುದಂಥ ಶಕ್ತಿ ಇದಕ್ಕಿರುತ್ತೆ. ಹಾಗಾಗಿ ಈ ಡ್ರೋನ್ಗಳ ಬಳಕೆ ಸಂಖ್ಯೆ ಮತ್ತಷ್ಟು ಜಾಸ್ತಿ ಆಗಬಹುದು. ಬಟ್ ಭದ್ರತಾ ದೃಷ್ಟಿಯಿಂದ ಕಂಪ್ನಿಯವರು ಇದ್ರ ಬಗ್ಗೆ ಬಹುಶಃ ಮಾಹಿತಿ ಕೊಡೋದು ಸಾಧ್ಯ ಆಗೋದಿಲ್ಲ ಅನ್ಕೊಳ್ತೀವಿ. ಒಟ್ಟಿನಲ್ಲಿ ನಾವು ಆಗಲೇ ಮಾತಾಡ್ತಿದ್ವಿ, ನಮ್ಮ ಕುರೇಶಿ ಏನು ಈ ಒಂದು ಆಪರೇಷನ್ ಭಾಗಿಯಾಗಿದ್ರು, ಅವರು ಕರ್ನಾಟಕದ ಸೊಸೆ, ಬೆಳಗಾವಿಯ ಸೊಸೆ ಅಂತ. ಅದ್ರ ಜೊತೆಗೆ ಈ ಡ್ರೋನ್ಗಳು ಕೂಡ ತಯಾರಾಗಿದ್ದು ನಮ್ಮ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಅನ್ನೋದು ಖುಷಿಯ ವಿಚಾರ. ಅಂದರೆ ಸೇನೆಗೆ ನಮ್ಮ ಒಂದು ಪಾತ್ರ, ನಮ್ಮದು ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ ಅನ್ನೋ ಒಂದು ಹೆಮ್ಮೆ ಬೆಂಗಳೂರವ್ರಿಗೂ ಕನ್ನಡಿಗರಿಗೆ ಸಲ್ಲುತ್ತೆ. ವಿದ್ಯಾ, ನೋಡ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಮತ್ತಷ್ಟು ನಮಗೆ ಅಪ್ಡೇಟ್ ಸಿಗ್ಬೋದು, ಮಾಹಿತಿಯನ್ನು ಸಿಗ್ಬೋದು. ವೆಯ್ಟ್ ಮಾಡೋಣ ವಿದ್ಯಾ.